ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಶನಿವಾರ, ಶನಿವಾರದ ವಿಶೇಷ ವಿಡಿಯೋ ಇವತ್ತು ನಿಮಗಾಗಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಜೈ ಹನುಮಾನ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಂಜನೇಯ ಕಾರ್ಯಸಿದ್ಧಿಗೆ ಯಾವ ಮಂತ್ರ ಹೇಳಬೇಕು? ನಿಮ್ಮೆಲ್ಲರ ಕಾರ್ಯಸಿದ್ಧಿಗೆ ಆಂಜನೇಯ ಯಾವ ಮಂತ್ರ ಹೇಳಬೇಕು ಎಂಬುದು ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ನಾನು ಹೇಳ್ತಾ ಇದ್ದೀನಿ, ಕೇಳ್ಕೊ ಕೇಳಿ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಆಂಜನೇಯ ಭಕ್ತರು, ಹಾಗೆ ಆಂಜನೇಯನನ್ನು ನ ನಂಬಿದ್ದೇವೆ ಅಲ್ವಾ? ಹಾಗೆ ನಮ್ಮನ್ನು ಎಂದಿಗೂ ಕೈ ಬಿಡಲ್ಲ. ಹಾಗೆ ತುಂಬ ನಂಬಿಕೆ ಆಂಜನೇಯ. ಆಂಜನೇಯನಿಗೆ ಮಂಗಳವಾರ ಹಾಗೆ ಶನಿವಾರ ಭಕ್ತಿಯಿಂದ ಪೂಜೆ ಮಾಡಲಾಗುತ್ತದೆ. ನಾವು ಆಂಜನೇಯ ಸ್ವಾಮಿಯನ್ನು ಭಕ್ತಿಯಿಂದ ಪೂಜಿಸಿದರೆ ನಮಗೆ ಎಂತಹ ಕಷ್ಟಗಳು ಬಂದರೂ ಕೂಡ ಮಾಯವಾಗಿಬಿಡುತ್ತೆ ಅಲ್ವಾ? ಹಾಗೆ ಎಂತಹ ಕಷ್ಟ ಬಂದರೂ ಗೆಲ್ಲಲು ನಮಗೆ ಶಕ್ತಿಯನ್ನು ಆಂಜನೇಯ ಸ್ವಾಮಿ ನೀಡುತ್ತಾರೆ. ಎಂತಹ ಸಮಸ್ಯೆ ಕಷ್ಟ ಬಂದರೂ ಹನುಮಂತನನ್ನು ಬೇಡಿಕೊಂಡರೆ, ಹಾಗೆ ತುಳಸಿಯನ್ನು ಅರ್ಪಿಸಿದರೆ ನಮ್ಮ ಕಷ್ಟಗಳೆಲ್ಲ ಮಾಯವಾಗುತ್ತೆ. ಹಾಗೆ ನಿಮಗೆಲ್ಲ ಗೊತ್ತು, ಕೆಲವರಿಗೆ ಶನಿ ದೋಷ ಇದೆ, ಸಾಡೆ ಸಾತಿ ನಡೀತಾ ಇದೆ ಅಂತ ಹೇಳ್ತಾರಲ್ವಾ? ಅದು ನಿಮಗೆಲ್ಲ ಗೊತ್ತೇ ಇರ್ತದೆ. ಇದ್ದರೆ ಆ ಥರ ಏನಾದರೂ ನಿಮಗಿದ್ದರೆ ಆಂಜನೇಯ ಸ್ವಾಮಿ ಬಳಿ ಹೋಗಿ ಬೇಡಿದರೆ ಸಮಸ್ಯೆ ಕಡಿಮೆ ಆಗುತ್ತದೆ. ಹನುಮಾನ್ ಚಾಲೀಸ್ನನ್ನು ಓದಿದರೂ ಕೂಡ ತುಂಬ ಶುಭಕರಣೆ ಅಂತ ಹೇಳಬಹುದು. ಹನುಮಾನ್ ಚಾಲೀಸ್ ಬುಕ್ಕು ಸಿಗುತ್ತೆ, ಅದನ್ನು ತಗೊಂಡು ನೀವು ಪ್ರತಿ ಶನಿವಾರನೂ ಓದಿದರೆ ತುಂಬ ಶುಭಕರನೇ ಆಗಿರುತ್ತದೆ. ಹಾಗಾದರೆ ನಾವು ಆಂಜನೇಯ ಬಳಿ ನಿಮ್ಮ ಕಾರ್ಯಸಿದ್ಧಿಗಾಗಿ ಹೇಳುವ ಮಂತ್ರವನ್ನು ನೋಡೋಣ ಬನ್ನಿ. ಮೊದಲನೆಯದಾಗಿ ವಿದ್ಯೆ ಪ್ರಾಪ್ತಿಗಾಗಿ. ವಿದ್ಯೆ ಯಾರಿಗೆ ಬೇಡ ಹೇಳಿ? ಪ್ರತಿ ಮನುಷ್ಯನಿಗೂ ವಿದ್ಯೆ, ಬುದ್ಧಿ ಎಲ್ಲವೂ ಕೂಡ ಬೇಕೇ ಬೇಕು. ಹಾಗಾದರೆ ವಿದ್ಯೆ ಪ್ರಾಪ್ತಿಗಾಗಿ ನಾವು ಆಂಜನೇಯ ಸ್ವಾಮಿಯ ಯಾವ ಮಂತ್ರವನ್ನು ಹೇಳಬೇಕು?
ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂ ಕುರುಮೆ ದೇವ ರಾಮದೂತ ನಮೋಸ್ತುತೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ವಿದ್ಯೆ ಪ್ರಾಪ್ತಿಗಾಗಿ ಆಂಜನೇಯ ಸ್ವಾಮಿಯ ಮಂತ್ರ ಪೂಜ್ಯಾಯ ವಾಯುಪುತ್ರಾಯ ವಾಗ್ದ್ವಾದಶ ವಿನಾಶನ ಸಕಲ ವಿದ್ಯಾಂ ಕುರುಮೆ ದೇವ ರಾಮದೂತ ನಮೋಸ್ತುತೆ ಎಂಬುದು. ವಿದ್ಯಾರ್ಥಿಗಳು ಪ್ರತಿದಿನ ಈ ಮಂತ್ರ ಹೇಳುವುದರಿಂದ ವಿದ್ಯೆಯಲ್ಲಿ ಏಕಾಗ್ರತೆ ಕೂಡ ಹೆಚ್ಚುತ್ತದೆ. ಹಾಗೆ ವಿದ್ಯೆಯಲ್ಲಿ ಎಲ್ಲರಿಗಿಂತ ಮೊದಲು ಕೂಡ ಬರ್ತಾರೆ. ಹಾಗಾದರೆ ವಿದ್ಯೆಗಾಗಿ ಆಯಿತು. ಮತ್ತೆ ಯಾವುದು? ಉದ್ಯೋಗ ಪ್ರಾಪ್ತಿಗಾಗಿ. ಉದ್ಯೋಗ ಕೆಲಸ ಯಾರಿಗೆ ಬೇಡ ಹೇಳಿ? ಹಾಗಾದರೆ ನಮಗೆ ಕೆಲಸ ಇಲ್ಲ, ಕೆಲಸ ಸಿಗಬೇಕು ಅಂದರೆ ನಾವು ಹೇಳಬೇಕಾದ ಮಂತ್ರ ಯಾವುದು? ಉದ್ಯೋಗ ಪ್ರಾಪ್ತಿಗಾಗಿ ಯಾವ ಮಂತ್ರ ಹೇಳಬೇಕು? ಹನುಮಾನ್ ಸರ್ವ ಧರ್ಮಜ್ಞ ಸರ್ವಪೀಡಾ ವಿನಾಶಿನ ಉದ್ಯೋಗ ಪ್ರಾಪ್ತಿ ಸಿದ್ಧಾರ್ಥಂ ಶಿವರೂಪ ನಮೋಸ್ತುತೆ ಎಂಬುದು ಉದ್ಯೋಗ ಪ್ರಾಪ್ತಿಗಾಗಿ ಈ ಮಂತ್ರವನ್ನು ಹೇಳಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಉದ್ಯೋಗ ಪ್ರಾಪ್ತಿಗಾಗಿ ಯಾವ ಮಂತ್ರ ಹೇಳಬೇಕು? ಹನುಮಾನ್ ಸರ್ವದ ಧರ್ಮಜ್ಞ ಸರ್ವ ಪೀಡಾ ವಿನಾಶಿನೇ ಉದ್ಯೋಗ ಪ್ರಾಪ್ತ ಸಿದ್ಧಾರ್ಥಂ ಶಿವರೂಪ ನಮೋಸ್ತುತೆ ಎಂಬ ಮಂತ್ರವನ್ನು ಉದ್ಯೋಗ ಪ್ರಾಪ್ತಿಗಾಗಿ ಹೇಳಬೇಕು. ಹಾಗೆ ಮುಂದಿನದ್ದು ಕಾರ್ಯ ಸಾಧನೆಗಾಗಿ. ಕಾರ್ಯಗಳನ್ನು ನಾವು ಸಾಧಿಸಲೆಂದು ಈ ಮಂತ್ರವನ್ನು ಹೇಳಬೇಕು. ಅಸಾಧ್ಯ ಸಾಧಿಕ ಸ್ವಾಮೀನ್ ಅಸಾಧ್ಯಂ ತಮಕಿಂ ವದ ರಾಮದೂತ ಕೃಪಾಂ ಸಿಂಧೋ ಮಮ ಕಾರ್ಯಂ ಸದಾಯ ಪ್ರಭು ಎಂಬ ಮಂತ್ರವನ್ನು ನೀವು ಬಯಸಿದ್ದು ಆದಷ್ಟು ಬೇಗ ನೆರವೇರಲಿದೆ. ಈ ಮಂತ್ರವನ್ನು ಹೇಳುವುದು ಹೇಳುವುದರಿಂದ ನೀವು ಏನು ಅಂದ್ಕೊಂಡಿರ್ತೀರ ಅದು ಆದಷ್ಟು ಬೇಗ ನೆರವೇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ನೀವು ಕಾರ್ಯ ಸಾಧನೆಗಾಗಿ ಯಾವ ಮಂತ್ರ ಹೇಳಬೇಕು ಅಂತ.
ಅಸಾಧ್ಯ ಸಾಧಿಕ ಸ್ವಾಮಿನ್ ಅಸಾಧ್ಯಂ ತಮಕಿಂ ವದ ರಾಮದೂತ ಕೃಪಾಂ ಸಿಂಧೋ ಮಮ ಕಾರ್ಯಂ ಸಾಧಾಯ ಪ್ರಭು ಎಂಬ ಮಂತ್ರವು ನಿಮ್ಮ ಕಾರ್ಯ ಸಾಧನೆಗಾಗಿ ಈ ಮಂತ್ರವನ್ನು ಹೇಳಬೇಕು. ಹಾಗಾದರೆ ಕಾರ್ಯ ಸಾಧನೆ ಆಯಿತು, ವಿದ್ಯೆ ಪ್ರಾಪ್ತಿ ಆಯಿತು, ಉದ್ಯೋಗ ಪ್ರಾಪ್ತಿಗೆ ಆಯಿತು. ನಂತರ ಗ್ರಹದೋಷ ನಿವಾರಣೆ. ಗ್ರಹದೋಷ ನಿವಾರಣೆ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಲ್ಲೂ ಗ್ರಹದೋಷ ಅನ್ನೋದು ಬರುತ್ತೆ, ಹೋಗ್ತಾನೆ ಇರುತ್ತೆ. ಹಾಗಾದರೆ ಗ್ರಹದೋಷ ನಿವಾರಣೆಗೆ ನಾವು ಆಂಜನೇಯನ ಯಾವ ಮಂತ್ರ ಹೇಳಬೇಕು? ಮರ್ಕಟೇಶ ಮಹೋಸ್ತಹಂ ನವಗ್ರಹ ದೋಷ ನಿವಾರಣಂ ಶತ್ರುನ್ ಸಂಹಾರಂ ರಕ್ಷಶ್ರಿಯಂ ದಾಪಾಯ ದೇಹಿಮೇ ಪ್ರಭು. ನಿಮಗೆ ಗ್ರಹದೋಷ ನಿವಾರಣೆಗೆ ಈ ಮಂತ್ರ ಹೇಳಬೇಕು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮರ್ಕಟೇಶ ಮಹೋಸ್ತಹಂ ನವಗ್ರಹ ದೋಷ ನಿವಾರಣ ಶತ್ರುನ್ ಸಂಹಾರಂ ರಕ್ಷಶ್ರಿಯಂ ದಾಪಯ ದೇಹಿಮೇ ಪ್ರಭು. ನಿಮ್ಮಲ್ಲಿ ಯಾರಿಗಾದರೂ ಗ್ರಹದೋಷವಿದ್ದರೆ ನಿವಾರಣೆಗಾಗಿ ಈ ಮಂತ್ರವನ್ನು ಹೇಳಿದರೆ ಗ್ರಹದೋಷ ಕೂಡ ನಿವಾರಣೆಯಾಗುತ್ತದೆ. ಹಾಗಾದರೆ ಮತ್ತೊಂದು ಮಂತ್ರ ನೋಡೋಣ. ಆರೋಗ್ಯ ಸುಧಾರಣೆಗಾಗಿ ಯಾವ ಮಂತ್ರ ಹೇಳಬೇಕು? ಪ್ರತಿ ಮನುಷ್ಯ ಯಾವಾಗಲೂ ಆರೋಗ್ಯವಾಗಿ ಇರ್ತಾನೆ ಅಂತ ಹೇಳಕ್ಕಾಗಲ್ಲ. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅಲ್ವಾ? ಹಾಗಾದರೆ ಆರೋಗ್ಯ ಸಮಸ್ಯೆಗೆ ನಾವು ಹನುಮನ ಯಾವ ಮಂತ್ರ ಹೇಳಬೇಕು? ಆರೋಗ್ಯ ಸುಧಾರಣೆಗಾಗಿ ಈ ಮಂತ್ರವನ್ನು ಹೇಳಿ. ಆಯಂ ಪ್ರಜ್ಞಾ ಯಶೋ ಲಕ್ಷ್ಮಿ ಶ್ರದ್ಧಾ ಪುತ್ರಾಶು ಶೀಲತಾ ಆರೋಗ್ಯಂ ದೇಹ ಸೌಖ್ಯಂಚ ಕಪಿನಾಥ ನಮೋಸ್ತುತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಆರೋಗ್ಯ ಸಮಸ್ಯೆ ನಿವಾರಣೆಗಾಗಿ ನೀವು ಈ ಮಂತ್ರವನ್ನು ಹೇಳಿ. ಆಯಂ ಪ್ರಜ್ಞಾಂ ಯಶೋ ಲಕ್ಷ್ಮೀ ಶ್ರದ್ಧಾ ಪುತ್ರಾಸ್ತು ಶೀಲತಾ ಆರೋಗ್ಯಂ ದೇಹ ಸೌಖ್ಯಂಚ ಕಪಿನಾಥ ನಮೋಸ್ತುತೆ. ಅನೋರ ಅನಾರೋಗ್ಯ ಇದ್ದರೆ ನೀವು ಈ ಮಂತ್ರವನ್ನು ಶನಿವಾರನೂ ಕೂಡ ಹೇಳಿ, ಹಾಗೆ ಪ್ರತಿದಿನ ಒಂದು ಬುಕ್ಕಲ್ಲಾದರೂ ಬರ್ಕೊಂಡು ನಿಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ಶುದ್ಧ ಮನಸ್ಸಿನಿಂದ ಈ ಮಂತ್ರವನ್ನು ಹೇಳಿದರೆ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ ಅಂತ ಹೇಳಬಹುದು. ಹಾಗಾದರೆ ಮತ್ತೊಂದು ಸಂತಾನ ಪ್ರಾಪ್ತಿಗಾಗಿ. ಮಕ್ಕಳು ಅಂದರೆ ಯಾರಿಗಿಷ್ಟ ಹೇಳಿ, ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಮಕ್ಕಳು ಅಂದರೆ ಇಷ್ಟನೇ. ಕೆಲವ್ರಿಗೆ ಸಂತಾನ ಪ್ರಾಪ್ತಿ ಅಂದರೆ ಮಕ್ಕಳು ಇರಲ್ಲ. ಅವರು ಹನುಮನ ಬಳಿ ಹೋಗಿ ನಿಂಬೆಹಣ್ಣು ದೀಪ ಹಚ್ಚಿ, ಹಾಗೆ ಹನುಮನಿಗೆ ಇಷ್ಟವಾದ ತುಳಸಿ ಬಾಳೆಹಣ್ಣೆಲ್ಲನೂ ಇಟ್ಟು ಹನುಮನ ಬಳಿ ನೀವು ಬೇಡಿಕೊಳ್ಳಬೇಕು. ನಿಮ್ಮ ಏನು ಇರುತ್ತೆ ನಿಮ್ಮ ಸಮಸ್ಯೆ ಅದನ್ನು ಬೇಡ್ಕೊಳ್ಬೇಕು. ಹಾಗಾದರೆ ಸಂತಾನ ಭಾಗ್ಯಕ್ಕಾಗಿ ನೀವು ಯಾವ ಮಂತ್ರ ಹೇಳಬೇಕು? ಪೂಜ್ಯಾಯ ಆಂಜನೇಯ ಗರ್ಭದೋಷ ಪಹಾರಿತೋ ಸಂತಾನಂ ಕುರುಮೆ ದೇವ ರಾಮದೂತ ನಮೋಸ್ತುತೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಂತಾನ ಭಾಗ್ಯಕ್ಕಾಗಿ ಪೂಜ್ಯಾಯ ಆಂಜನೇಯ ಗರ್ಭದೋಷ ಪಹಾರಿತೋ ಸಂತಾನಂ ಕುರುಮೆ ದೇವ ರಾಮದೂತ ನಮೋಸ್ತುತೆ ಎಂಬ ಮಂತ್ರವು ಆಂಜನೇಯ ಸ್ವಾಮಿಯ ಸಂತಾನ ಪ್ರಾಪ್ತಿಗಾಗಿ ಈ ಮಂತ್ರವನ್ನು ನೀವು ಹೇಳಿಕೊಳ್ಳಬೇಕು. ಕೊನೆಯದಾಗಿ ವ್ಯಾಪಾರ ಅಭಿವೃದ್ಧಿ. ವ್ಯಾಪಾರ ಅಂದರೆ ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರು ವ್ಯಾಪಾರಿಗಳಿಗೂ ಕೂಡ ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು ಅಂತ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಒಂದು ಅಂಗಡಿ ಆಗಿರ್ಬೋದು, ಚಿಕ್ಕ ಅಂಗಡಿ ಆಗಿರ್ಬೋದು, ತರಕಾರಿ ಅಂಗಡಿ ಆಗಿರ್ಬೋದು, ಎಲ್ಲರೂ ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು ಅಂತ ಅವ್ರ ಮನಸ್ಸಲ್ಲಿರುತ್ತೆ. ಹಾಗಾದರೆ ವ್ಯಾಪಾರ ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮ ಹನುಮನ ಯಾವ ಮಂತ್ರ ಹೇಳಬೇಕು? ಸರ್ವ ಕಲ್ಯಾಣ ದಾತರಂ ಸರ್ವಪಾತ್ ನಿವಾ ನಿವಾರಕಂ ಅಪಾರ ಕರುಣಾಮೂರ್ತಿ ಆಂಜನೇಯ ಸಾಮಮ್ಯಹಂ. ಒಳ್ಳೆ ಲಾಭ ಪಡೆಯಬಹುದು. ಈ ಮಂತ್ರವನ್ನು ನೀವು ಹೇಳುವುದರಿಂದ ಒಳ್ಳೆ ಲಾಭನೂ ಕೂಡ ಪಡೆಯಬಹುದು. ನಿಮಗೆ ವ್ಯಾಪಾರ ಅಭಿವೃದ್ಧಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ.
ಸರ್ವಕಲ್ಯಾಣ ದಾತರಂ ಸರ್ವಪತ್ ನಿವಾಕ ನಿವಾರಕಂ ಅಪಾರ ಕರುಣಾಮೂರ್ತಿ ಆಂಜನೇಯ ಸಾಮಾಮ್ಯಹಂ ಎಂಬ ಮಂತ್ರವನ್ನು ಹೇಳುವುದರಿಂದ ಒಳ್ಳೆಯ ಲಾಭ ಕೂಡ ನೀವು ಪಡೆಯಬಹುದು. ಹಾಗೆ ನಾನು ಹೇಳಿರುವ ಈ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ಭಕ್ತಿಯಿಂದ ಹೇಳಿದರೆ, ಹಾಗೆ ಹನುಮ ಹನುಮನಿಗೆ ಫೋಟೋ ಇದ್ದರೆ ಹನುಮ ದೇವರ ಹತ್ರ ಕುತ್ಕೊಂಡು ನೀವು ನಲವತ್ತೆಂಟು ದಿನಗಳ ಕಾಲ ನಿಮಗೆ ಯಾವ ಸಮಸ್ಯೆ ಇದೆ ಅದನ್ನು ಹೇಳಿಕೊಂಡು ಮಾಡಿದರೆ ನಿಮ್ಮ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತದೆ. ಹಾಗೆ ನೀವು ಪ್ರತಿ ಶನಿವಾರ ಹನುಮ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಟ್ಟು ಹನುಮನ ದರ್ಶನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಆಂಜನೇಯ ನಿಮ್ಮ ಸಕಲ ಕಾ ಸಕಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡಲಿ ಅಂತ ಕೇಳ್ತಾ ನನ್ನ ಈ ವಿಡಿಯೋವನ್ನು ಇವತ್ತು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಳ್ಳೆ ವಿಡಿಯೋ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you so much ಎಲ್ಲರಿಗೂ.